Laziness may seem to be attractive, but work give satisfaction ಅಂತ ಒಂದು ಕೋಟ್ ಇದೆ. ಅಂದರೆ ನಾವು ಸೋಮಾರಿಯಾಗಿರೋದು ಅಥವಾ ಇವತ್ತು ಒಂದು ದಿವಸ ಈ ಕೆಲಸ ಮಾಡೋದು ಬೇಡ ಅಂತ ಸ್ಕಿಪ್ ಮಾಡೋದು, ಈ ಎಲ್ಲ ಥಾಟ್ಗಳು ಸಾಕಷ್ಟು ಅಟ್ರಾಕ್ಟಿವ್ ಆಗಿರುತ್ತೆ. ಮತ್ತು ಈ ಒಂದು ಭಾವಗಳು ಎಷ್ಟು ಸ್ಟ್ರಾಂಗ್ ಆಗಿರುತ್ತೆ ಅಂದರೆ ನಮ್ಮನ್ನು ಕೆಲಸದಿಂದ ವಿಮುಖ ಮಾಡೋದಕ್ಕೆ ಸಾಕಷ್ಟು ಅದಕ್ಕೆ ಶಕ್ತಿ ಇರುತ್ತೆ. ಆದರೆ ನಾವು ಇದೆಲ್ಲವನ್ನು ಬದಿಗಿಟ್ಟು ನಮ್ಮ ಕೆಲಸಗಳನ್ನು ಆದಷ್ಟು ಬೇಗ ಬೇಗ ಒಂದಾದ ಕೂಡಲೇ ಒಂದು ಮಾಡ್ಕೊಳ್ಳೋದ್ರಿಂದ ಅದರಿಂದ ನಮಗೆ ಸಾಕಷ್ಟು ತೃಪ್ತಿ ಸಿಗತ್ತೆ. ಅದಕ್ಕೋಸ್ಕರನೇ ವರ್ಕ್ ಗಿವ್ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಹೇಳಿರೋದು. ನಮಸ್ಕಾರ ಎಲ್ಲರಿಗೂ, ಚಾನಲ್ಗೆ ಸ್ವಾಗತ. ನಾನಿವತ್ತು ಆನ್ಲೈನಿಂದ ನನ್ನ ವಾಷಿಂಗ್ ಮಷಿನ್ಗೋಸ್ಕರ ಈ ಒಂದು ಡಿ ಸ್ಕೇಲ್ ಪೌಡರನ್ನು ತರಿಸಿದ್ದೀನಿ. ಇದನ್ನು ಮಷಿನ್ಗೆ ಒಂದು ಮೂರು ಅಥವಾ ನಾಲ್ಕು ತಿಂಗಳಿಗೆ ಒಮ್ಮೆ ಆದರೂ ನಾವು ಇದನ್ನು ಮಾಡೋದ್ರಿಂದ ಮಷಿನ್ ಹೆಲ್ತು ತುಂಬಾ ಚೆನ್ನಾಗಿರುತ್ತೆ. ನಾನು ಈ ಪೌಡರನ್ನು ನಂದು ನಾವು ಪೌಡರ್ ಹಾಕ್ತೀವಲ್ಲ ಆ ಕಂಪಾರ್ಟ್ಮೆಂಟಲ್ಲಿ ಸ್ವಲ್ಪ ಹಾಕಿದೆ, ಹಾಗೆ ಉಳಿದಿದ್ದನ್ನು ಡ್ರಮ್ಗೂ ಹಾಕಿದ್ದೀನಿ. ಸೊ ಈ ರೀತಿಯಾಗಿ ಸ್ಪ್ಲಿಟ್ ಮಾಡಿಬಿಟ್ಟು ಎರಡೂ ಕಡೆಗೂ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡಿದ್ದಾಯಿತು. ಅದಾದಮೇಲೆ ನನ್ನ ಮಷೀನಲ್ಲಿ ಈಕೋ ಡ್ರಮ್ ಕ್ಲೀನ್ ಅಂತ ಒಂದು ಆಪ್ಷನ್ ಇದೆ, ಆ ಆಪ್ಷನ್ಗೆ ಇಟ್ಟು ನಾನಿವಾಗ ಅಡುಗೆ ಮಾಡೋಕ್ಕೆ ಬಂದಿದ್ದೀನಿ. ನನ್ನ ಹತ್ರ ಈ ರೀತಿಯಾದ ಬಾಳೆಕಾಯಿಗಳು ಇತ್ತು, ಹಾಗಾಗಿ ಇವತ್ತು ಬಾಳೆಕಾಯಿಯಿಂದ ಪಲ್ಯ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನೇನು ಮಾಡ್ತೀನಿ ಅಂದರೆ ಬಾಳೆಕಾಯಿ ಪಲ್ಯ ಮಾಡೋದಕ್ಕೆ ಅದರ ಸಿಪ್ಪೆಯನ್ನು ಇವಾಗಲೇ ನಾನು ಸುಲಿಯೋಕ್ಕೆ ಹೋಗೋದಿಲ್ಲ. ಈ ರೀತಿಯಾಗಿ ಅದನ್ನು ಹೆಚ್ಚಿಬಿಟ್ಟು ನಂತರ ಅದನ್ನು ಕುಕ್ಕರ್ನಲ್ಲಿ ನಾನು ಮೂರು ವಿಸಿಲ್ ಕೂಗಿಸ್ಕೊಳ್ತೀನಿ. ಈ ರೀತಿ ಮಾಡೋದ್ರಿಂದ ಅದು ಬಾಳೆಕಾಯಿಗೆ ಸಿಪ್ಪೆಗೆ ಒಂಥರ ಅಂಟಿರುತ್ತಲ್ಲ, ಆ ರೀತಿ ಅಂಟ್ಕೊಳ್ಳೋದಿಲ್ಲ ನಮ್ಮ ಕೈಗೆ. ತುಂಬಾ ಈಸಿಯಾಗಿ ಅದರ ಸಿಪ್ಪೆಯನ್ನು ಸುಲಿಬಹುದು. ಹಾಗಾಗಿ ನಾನು ಈ ಮೆಥಡು ಫಾಲೋ ಮಾಡ್ತಾ ಇದ್ದೀನಿ. ಇವಾಗ ಎರಡು ಬಾಳೆಕಾಯಿಗಳನ್ನು ನಾನು ಹೆಚ್ಕೊಂಡಿದ್ದಾಯಿತು. ಇವಾಗ ಒಂದು ಪ್ರೆಷರ್ ಕುಕ್ಕರ್ನಲ್ಲಿ ಇದನ್ನು ಹಾಕಿಬಿಟ್ಟು ಸ್ವಲ್ಪ ಅದು ಮುಳುಗುವಷ್ಟು ನೀರನ್ನು ಹಾಕ್ತಾ ಇದ್ದೀನಿ. ಒಂದು ಚಮಚ ಆಗುವಷ್ಟು ಎಣ್ಣೆಯನ್ನು ಕೂಡ ಹಾಕ್ಕೊಂಡು ಇದನ್ನು ಕುಕ್ಕರ್ನಲ್ಲಿ ಕೂಗಿಸ್ಕೊಳ್ತೀನಿ. ಅಷ್ಟರಲ್ಲಿ ಏನು ಮಾಡ್ತೀನಿ, ಇವತ್ತು ಬೆಂಡೆಕಾಯಿ ಸಾರು ಕೂಡ ಮಾಡೋದಿತ್ತು, ಹಾಗಾಗಿ ನಾನಿಲ್ಲಿ ಬೆಂಡೆಕಾಯಿಯನ್ನೆಲ್ಲ ಸುಲಿದು ಒರೆಸಿ ಇಟ್ಕೊಂಡಿದ್ದೀನಿ. ನಂತರ ಅದನ್ನು ಹೆಚ್ಚಿಟ್ಕೊಂಡೆ. ಈಗ ಗ್ಯಾಸ್ ಮೇಲೆ ಒಂದು ಕಡಾಯಿಯನ್ನು ಇಟ್ಟು ಸುಮಾರು ಒಂದು ಟೇಬಲ್ ಚಮಚ ಆಗುವಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಈ ಒಂದು ಕೊಬ್ಬರಿ ಎಣ್ಣೆಯಲ್ಲೇ ನಾನು ಬೆಂಡೆಕಾಯಿಯನ್ನು ಕಟ್ ಮಾಡಿ ಇಟ್ಕೊಂಡಲ್ಲ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಬೆಂಡೆಕಾಯಿ ಚೆನ್ನಾಗಿ ಬಾಡಬೇಕು, ಅಲ್ಲಿ ತನಕ ನಾನು ಈ ರೀತಿ ಫ್ರೈ ಮಾಡಿಕೊಂಡು ಚೆನ್ನಾಗಿ ಬಾಡಿದೆ ಅಂತ ಅನ್ಸಿದ ನಂತರ ಅದಕ್ಕೆ ಒಂದು ಕಪ್ ಆಗುವಷ್ಟು ನೀರನ್ನು ಹಾಕಿ ಕುದಿಯೋದಕ್ಕೆ ಇಡ್ತೀನಿ. ಅದು ಕುದಿಯೋ ಅಷ್ಟರಲ್ಲಿ ಏನು ಮಾಡ್ತೀನಿ ಅಂದರೆ ಇದಕ್ಕೊಂದು ಮಸಾಲೆಯನ್ನು ಹುರ್ಕೊಳ್ಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಎರಡು ಸ್ಪೂನ್ ಆಗುವಷ್ಟು ಜೀರಿಗೆ ಜೊತೆಗೆ ಒಂದು ಹದಿನೈದರಿಂದ ಇಪ್ಪತ್ತು ಕಾಳಾಗುವಷ್ಟು ಮೆಣಸಿನ ಕಾಳನ್ನು ತಗೊಂಡು ಅದನ್ನು ಹುರಿದು ಪೌಡರ್ ಮಾಡಿ ಮಸಾಲೆ ರೆಡಿ ಇಟ್ಕೊಂಡೆ. ಹಾಗೆ ಇಲ್ಲಿ ಕುದೀತಿರುವಂಥ ಬೆಂಡೆಕಾಯಿಗೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡೆ. ಈಗ ಬೆಂಡೆಕಾಯಿ ಸ್ವಲ್ಪ ಬಾಡಿದೆ, ಅದರಿಂದ ನಾನು ಎರಡು ಸೌಟಾಗುವಷ್ಟು ಬೆಂಡೆಕಾಯಿಯನ್ನು ತೆಗೆದು ಇಟ್ಕೊಳ್ತೀನಿ. ಇದನ್ನು ನಾನು ತಣಿಯೋಕ್ಕೆ ಬಿಟ್ಟು ನಂತರ ಅದನ್ನು ರುಬ್ಬಿ ನೀಟಾಗಿ ಅದರ ಪೇಸ್ಟನ್ನು ಮಾಡ್ಕೊಳ್ತೀನಿ. ಇಲ್ಲಿ ನಾನು ಬಾಳೆಕಾಯಿಯನ್ನು ಕುಕ್ಕರ್ನಲ್ಲಿ ಇಟ್ಟಿದ್ನಲ್ಲ, ಅದು ಕೂಡ ಚೆನ್ನಾಗಿ ಬೆಂದಿದೆ ನೋಡಿ. ಇವಾಗ ನಾನು ಸಿಪ್ಪೆ ತೆಗಿತೀನಿ. ಎಷ್ಟು ನೀಟಾಗಿ ಸಿಪ್ಪೆ ತೆಗೆಯೋದಕ್ಕೆ ಬರುತ್ತೆ ಅಂತ ಹೇಳಿ. ಅದೇ ಹಸಿ ಇದ್ದಾಗ ಆ ಸಿಪ್ಪೆ ತೆಗೆಯೋದೇ ಒಂದು ದೊಡ್ಡ ಚಾಲೆಂಜು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಸಿಪ್ಪೆ ತೆಗೆಯೋದಕ್ಕೆ ಬರ್ತಾ ಇದೆ. ಈಗ ನಾನು ಎಲ್ಲ ಬಾಳೆಕಾಯ್ದು ಸಿಪ್ಪೆಯನ್ನು ತೆಗೆದಿಟ್ಕೊಂಡಿದ್ದಾಯಿತು. ಇವಾಗ ಇದನ್ನು ಮ್ಯಾಶ್ ಮಾಡಿ ಇಟ್ಕೊಳ್ತೀನಿ. ಇಲ್ಲಿ ಒಂದು ಕಡಾಯಿಗೆ ಎರಡು ಚಮಚ ಆಗುವಷ್ಟು ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ನಂತರ ಉದ್ದಿನಬೇಳೆ, ಸಾಸಿವೆ, ಹಾಗೆ ಒಂದು ಸ್ವಲ್ಪನೇ ಸ್ವಲ್ಪ ಅರಿಶಿಣದ ಪುಡಿ, ಹಾಗೆ ಒಂದಷ್ಟು ಕರಿಬೇವಿನ ಎಲೆಗಳು ಇದಿಷ್ಟನ್ನು ಹಾಕ್ಕೊಂಡಿದ್ದೀನಿ. ಒಗ್ಗರಣೆ ಚೆನ್ನಾಗಿ ಬೆಂದಿದಾದ ನಂತರ ಒಂದು ಸಣ್ಣ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಕೂಡ ಇಲ್ಲಿ ಚೆನ್ನಾಗಿ ಬಾಡಬೇಕು. ಈರುಳ್ಳಿ ಚೆನ್ನಾಗಿ ಬಾಡಿದಾದ ನಂತರ ನಾನು ಮ್ಯಾಶ್ ಮಾಡಿ ಇಟ್ಕೊಂಡಿದ್ನಲ್ಲ ಬಾಳೆಕಾಯಿ, ಅದನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಮ್ಯಾಶ್ ಮಾಡೋದು ಬೇಡ ಅಂತ ಅನ್ಸಿದ್ರೆ ಅದನ್ನು ಚಿಕ್ಕದಾಗಿ ಕಟ್ ಕೂಡ ಮಾಡ್ಕೊಳ್ಬಹುದು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪನೇ ಸ್ವಲ್ಪ ಲಿಂಬೆ ರಸ ಇದಿಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಹಾಗೆ ನಾನಿಲ್ಲಿ ಹಸಿರು ಮೆಣಸನ್ನು ಕೂಡ ಆ್ಯಡ್ ಮಾಡಿದೆ, ಬಹುಶಃ ನಾನಿಲ್ಲಿ ಹೇಳೋದು ಮಿಸ್ ಮಾಡಿದೆ ಅನ್ಸುತ್ತೆ. ಸೊ ಇವಾಗ ರುಚಿ ರುಚಿಯಾದ ಬಾಳೆಕಾಯಿಯ ಪಲ್ಯ ರೆಡಿ ಇದೆ. ಇದನ್ನು ಒಂದು ಸ್ವಲ್ಪನೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ, ಮತ್ತೆ ಕೊನೆಯಲ್ಲಿ ನಾನು ಒಂದು ಸ್ವಲ್ಪ ತೆಂಗಿನ ತುರಿಯನ್ನು ಕೂಡ ಆ್ಯಡ್ ಮಾಡಿಕೊಂಡೆ. ಜೊತೆಗೆ ಇಲ್ಲಿ ಬೆಂಡೆಕಾಯಿ ಕೂಡ ಕುದೀತಾ ಇದೆ, ನೀರು ಚೆನ್ನಾಗಿ ಕುದೀತಾ ಇದೆ. ಹಾಗೆ ನಾನು ಇಲ್ಲಿ ಮಸಾಲೆ ರುಬ್ಬಿಟ್ಕೊಂಡಿದ್ನಲ್ಲ, ಬೆಂಡೆಕಾಯಿಯನ್ನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಒಂದು ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ ಕನ್ಸಿಸ್ಟೆನ್ಸಿಯನ್ನು ಅಡ್ಜಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ಜೀರಿಗೆ ಮತ್ತು ಪೆಪ್ಪರು ಎರಡು ಸೇರಿಸಿ ಪೌಡರ್ ಮಾಡ್ಕೊಂಡ್ನಲ್ಲ, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡೆ. ನಿಮ್ಮ ಖಾರದ ಇಚ್ಛೆಗೆ ಅನುಸಾರವಾಗಿ ಇದನ್ನು ಸೇರಿಸ್ಕೊಳ್ಬಹುದು. ನಾನು ಸ್ವಲ್ಪ ಇದನ್ನು ಖಾರವಾಗಿ ಮಾಡಿದ್ದೆ. ಹಾಗೆ ಈ ಬೆಂಡೆಕಾಯಿ ಸಾರು ಕುಡಿಯೋದಕ್ಕೆ ತುಂಬಾನೇ ಟೇಸ್ಟಿ ಆಗತ್ತೆ. ಮದುವೆ ಮನೆಗಳಲ್ಲಿ ಸಾಮಾನ್ಯವಾಗಿ ಹವ್ಯಕರ ಮನೆಗಳಲ್ಲಿ ಇದನ್ನು ಮಾಡ್ತಾರೆ. ನನಗಂತೂ ಈ ಸಾರು ತುಂಬಾನೇ ಇಷ್ಟ. ಈ ಒಂದು ರೆಸಿಪಿಯನ್ನು ನಾನು ವಾಣಿಶ್ರೀ ಭಟ್ ಹತ್ರ ಕೇಳಿ ಇಸ್ಕೊಂಡಿದ್ದೆ, ಅವ್ರವ್ರ ಚಾನಲಲ್ಲಿ ಕೂಡ ಪೋಸ್ಟ್ ಮಾಡಿದ್ರು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿ ಇದನ್ನು ಚೆನ್ನಾಗಿ ಕುದಿಸ್ಕೊಂಡ್ರೆ ರುಚಿ ರುಚಿಯಾದ ಬೆಂಡೆಕಾಯಿ ಕುಡಿಯುವ ಸಾರು ರೆಡಿ ಇದೆ. ಇದನ್ನು ಅನ್ನಕ್ಕೆ ಬೇಕಾದರೂ ಹಾಕ್ಕೊಳ್ಬಹುದು ಅಥವಾ ನಾವು ಹಾಗೆ ಕುಡಿಲೂಬಹುದು. ತುಂಬಾನೇ ಟೇಸ್ಟಿ ಆಗುತ್ತೆ. ಅದರಲ್ಲೂ ಚಳಿಗಾಲ ಇದ್ರೆ ಮಸ್ಟ್ ಟ್ರೈ. ಅಡುಗೆ ಎಲ್ಲ ಮಾಡ್ಕೊಂಡಿದ್ದಾಯ್ತು. ಹಾಗೆ ಮಧ್ಯಾಹ್ನ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ ನಂತರ ಸಂಜೆ ಮೇಲೆ ನಾನೇನಾದರೂ ಕ್ರಾಫ್ಟ್ ಮಾಡೋಣ ಅಥವಾ ನನ್ನ ನೂಲು ಚಾನಲ್ಗೋಸ್ಕರ ಏನಾದರೂ ಒಂದು ವೀಡಿಯೋ ಮಾಡೋಣ ಅಂತ ಬಂದೆ. ಆವಾಗ ನನಗೆ ಈ ಒಂದು ವೈಟ್ ಬಟ್ಟೆ ಕಾಣಿಸ್ತು. ಹಾಗೆ ನನ್ನ ಹತ್ರ ಇದುವರೆಗೂ ಹೊಲಿದು ಹೊಲಿದು ಸಾಕಷ್ಟು ಸ್ಕ್ರ್ಯಾಪ್ಸ್ ಒಟ್ಟಾಗಿದೆ, ಅಂದರೆ waste ಬಟ್ಟೆಗಳು ಸಾಕಷ್ಟು ಕಲೆಕ್ಟ್ ಆಗಿದ್ವು. ಅದನ್ನೆಲ್ಲ ನಾನೇನು ಮಾಡ್ತೀನಿ ಅಂದರೆ ಈ ಥರ ಫಸ್ಟ್ಗೆ ಒಂದು ಬೇಸ್ ಬಟ್ಟೆಯನ್ನು ರೆಡಿ ಮಾಡ್ಕೊಳ್ತೀನಿ. ಅಂದರೆ ಒಂದು ಬಾಕ್ಸ್ ರೀತಿಯಾಗಿ ನಾಲ್ಕು ಕಡೆಗೂ ನಾವು ಅದನ್ನು ಸ್ಟಿಚ್ ಹಾಕ್ಕೊಂಡು ಒಂದು ಸ್ವಲ್ಪನೇ ಒಂದು ಕೈ ಹೋಗುವಷ್ಟು ಜಾಗ ಓಪನ್ ಇಟ್ಕೊಳ್ಬೇಕು. ಸೊ ಇಲ್ಲಿ ಓಪನ್ ಜಾಗ ಏನು ಇಟ್ಕೊಂಡಿದ್ದೀನಿ ಅಲ್ಲಿ ನಾವು ಈ ಒಂದು ಬಟ್ಟೆಗಳನ್ನು ಫಿಲ್ ಮಾಡ್ತಾ ಹೋಗಬೇಕು. ನೋಡಿ, ಇಲ್ಲಿ ನನ್ನ ಹತ್ರ ಹೊಲಿಗೆಯಿಂದ ಉಳಿದಿರುವಂಥದ್ದು ಇದೆಲ್ಲ ಬಟ್ಟೆಗಳು ಸಾಕಷ್ಟು ಉಳಿದಿವೆ. ಮತ್ತು ಇದನ್ನೆಲ್ಲ ನಾನು ಹಾಗೆ waste ಮಾಡೋದಿಲ್ಲ, ಸುಮ್ಮನೆ ಒಂದು ಪಿಲ್ಲೋ ರೀತಿಯಾಗಿ ರೆಡಿ ಮಾಡಬಹುದಲ್ಲ ಅಂಥೇಳಿ, ಹಾಗೆ ಒಂದು ಡಿ ಐ ವೈ ವಿಡಿಯೋ ಕೂಡ ಆಗತ್ತಲ್ವ ಚಾನಲ್ಗೋಸ್ಕರ ಅಂಥೇಳಿ ಅದನ್ನೆಲ್ಲ ಹಾಗೆ ಎತ್ತಿಟ್ಟಿರ್ತೀನಿ. ಪ್ರತಿ ಸಲನೂ ಸ್ಟಿಚಿಂಗ್ ಮುಗಿದ ನಂತರ ಚೆನ್ನಾಗಿರುವಂಥ ಬಟ್ಟೆಗಳನ್ನೆಲ್ಲ ಒಂದು ಕವರ್ಗೆ ಹಾಕಿ ಹಾಗೆ ಇಟ್ಟಿರ್ತೀನಿ. ತುಂಬ ಜಾಸ್ತಿ ಆಗಿದೆ ಬಟ್ಟೆಗಳು ಅಂತ ಆದಾಗ ಅದನ್ನೆಲ್ಲ ಸೇರಿಸಿ ಒಂದು ಪಿಲ್ಲೋವನ್ನು ರೆಡಿ ಮಾಡ್ತೀನಿ. ಹಾಗೆ ಮಾಡಿರುವಂಥ ಪಿಲ್ಲೋಸ್ಗಳು ಯಾರಿಗಾದರೂ ಬೇಕಾದರೆ ಕೊಟ್ಬಿಡ್ತೀನಿ, ಇಲ್ಲಾಂದರೆ ಅದಕ್ಕೆ ಬೇರೆ ಬೇರೆ ರೀತಿಯಾದ ಕವರ್ಸನ್ನು ಹೊಲಿದ್ಬಿಟ್ಟು ನಮ್ಮನೆ ಡೆಕೋರೇಷನ್ಗೂ ಕೂಡ ಬಲ್ ಬಳಸ್ತೀನಿ. ಇವಾಗ ನೋಡಿ, ಇಲ್ಲಿರುವಂಥ ಸ್ಕ್ರ್ಯಾಪ್ಸ್ನೆಲ್ಲ ಕೆಲವು ದೊಡ್ಡವು ಇದ್ವು, ಅದನ್ನೆಲ್ಲ ನಾನು ಸಣ್ಣ ಸಣ್ಣ ಪೀಸಸ್ ಆಗಿ ಕಟ್ ಮಾಡಿಕೊಂಡು ಈ ಒಂದು ಬೇಸ್ ಏನು ಕ್ರಿಯೇಟ್ ಮಾಡ್ಕೊಂಡಿದ್ನಲ್ಲ ಅದಕ್ಕೆ ಫಿಲ್ ಮಾಡಿದಾಯಿತು. ಹಾಗೆ ಓಪನ್ ಒಂದು ಸ್ವಲ್ಪ ಜಾಗ ಬಿಟ್ಕೊಂಡಿರ್ತೀವಲ್ಲ ಅದನ್ನು ಕೂಡ ನಾವು ಸ್ಟಿಚ್ ಮಾಡ್ಕೊಳ್ಬೇಕು. ಮಧ್ಯೆ ಮಧ್ಯೆ ಮಗಳು ಕೂಡ ಬಂದು ನಾನು ಕಟ್ ಮಾಡ್ತೀನಿ ಬಟ್ಟೆಗಳನ್ನು ಅಂತ ಕೇಳ್ತಾ ಇದ್ಲು. ಸೊ ಅವಳಿಗೂ ಕೂಡ ಕೊಟ್ಟೆ. ನಾನು ಏನೇ ಕೆಲಸ ಮಾಡೋಕೆ ಹಿಡಿದ್ರು ನಾನು ಕಂಪ್ಲೀಟ್ ಆಗಿ ಒಬ್ಳೆ ಕೂತ್ಕೊಂಡು ಮಾಡ್ತೀನಿ ಅನ್ನೋದು ಸಾಧ್ಯನೇ ಇಲ್ಲ. ಮಗಳು ಪದೇ ಪದೇ ಬಂದು, ಅವಳು ಕೂಡ ಒಂಥರ ಕ್ಯೂರಿಯಾಸಿಟಿ ಅಲ್ವಾ ಚಿಕ್ಕ ಮಕ್ಕಳಿಗೆ, ಏನು ಮಾಡ್ತೀವಿ, ಅಮ್ಮ ಏನು ಮಾಡ್ತಾರೆ, ಅಪ್ಪ ಏನು ಮಾಡ್ತಾರೆ ಅಂತ ನೋಡಿನೇ ಜಾಸ್ತಿ ಕಲಿತಾರೆ ಮಕ್ಕಳು. ನಿಜವಾಗ್ಲೂ ನಾವು ಹೇಳ್ಕೊಟ್ಟಿದ್ದನ್ನ ಕಲಿಯೋದಕ್ಕಿಂತ ನೋಡಿ ಜಾಸ್ತಿ ಕಲಿತಾರೆ ಅಂತ ನನಗನ್ಸುತ್ತೆ. ಒಂದ್ಸಲ ನಾನೇನಾದ್ರೂ ಸ್ಟಿಚ್ ಮಾಡೋದನ್ನೆಲ್ಲ ನೋಡಿದ್ರು ಸಾಕು, ಅವಳು ಸುಮ್ಮನೆ ಬಟ್ಟೆಗಳನ್ನ ಅದೇ ರೀತಿಯಾಗಿ ಜೋಡಿಸಿಡೋದು, ಅಮ್ಮ ನಾನು ಸ್ಲಿಂಗ್ ಬ್ಯಾಗ್ ಬ್ಯಾ ಮಾಡಿದೆ ನೋಡು ಅಂತ ಹೇಳೋದೆಲ್ಲ ಮಾಡ್ತಿರ್ತಾಳೆ. ಈಗ ಈ ಪಿಲ್ಲೋ ಸ್ವಲ್ಪ ಅನ್ಈವನ್ ಆಗಿರುತ್ತೆ, ಅದಕ್ಕೆ ಈ ರೀತಿ ನಾನು ಲಟ್ಟಣಿಗೆಯಿಂದ ಬಡ್ದು ಅದನ್ನ ನೀಟ್ ನೀಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಯಾವ್ದಾದ್ರು ಕಟ್ಟಿಗೆ ಇದ್ರೆ ಅದನ್ನು ಕೂಡ ಯೂಸ್ ಮಾಡಬಹುದು. ನೋಡಿ, ಈ ರೀತಿಯಾದ ಒಂದು ಬೇಸ್ ಆಗಿ ಒಂದು ಪಿಲ್ಲೋ ರೆಡಿ ಆಯ್ತು. ಈಗ ನೆಕ್ಸ್ಟ್ ನಾನು ಪಿಲ್ಲೋವನ್ನ ಹಂಗೆ ನೋಡಕ್ಕೆ ಅದೇನು ಚೆನ್ನಾಗಿ ಕಾಣ್ತಾ ಇಲ್ಲ ಆಬ್ವಿಯಸ್ಲಿ. ಸೊ ಅದಕ್ಕೊಂದು ಕವರನ್ನು ಹೊಲಿಯೋಣ. ಸೊ ಕವರ್ ಮಾಡೋದು ಕೂಡ ಒಂದು ಡಿ ಐ ವೈ ವಿಡಿಯೋ ಆಗಿ ಪೋಸ್ಟ್ ಮಾಡ್ಬೋದು ಅಂತ ಹೇಳಿ ನಾನಿಲ್ಲಿ ಕವರ್ ಕೂಡ ಹೊಲಿದೆ. ಇದನ್ನ ನಾನು ಆ್ಯಕ್ಚುಲಿ ನೆಕ್ಸ್ಟ್ ಡೇ ಹೊಲ್ದಿರೋದು, ಅದೇ ದಿವಸ ಹೊಲ್ದಿಲ್ಲ. ಸೊ ಪಿಲ್ಲೋ ಮಾಡಿ ಹಾಗೆ ಇಟ್ಟಿದ್ದಾಯಿತು. ಸೊ ನೆಕ್ಸ್ಟ್ ಡೇ ಈ ಒಂದು ಚೆನ್ನಾಗಿರುವಂಥ ಪಿಲ್ಲೋ ಕವರನ್ನು ಹೊಲ್ದಿದ್ದೀನಿ. ಹಾಗೆ ಈ ಪಿಲ್ಲೋ ಕವರಿನ ಡೀಟೇಲ್ ವಿಡಿಯೋ ನನ್ನ ನೂಲು ಚಾನಲ್ನಲ್ಲಿ ಸದ್ಯದಲ್ಲೇ ಪೋಸ್ಟ್ ಮಾಡ್ತೀನಿ with measurements and everything. So ಅಲ್ಲಿ ನೀವು ಚೆಕ್ ಮಾಡ್ಬೋದು. ಸೊ ಇಲ್ಲೊಂದು ಹೈಲೈಟ್ ಆಗಿ ತೋರಿಸ್ತಾ ಇದ್ದೀನಿ ನೋಡಿ. ಫೈನಲ್ ಆದ ಔಟ್ಪುಟ್ ಈ ರೀತಿಯಾಗಿ ಬಂದಿದೆ. ಬೇಡದೇ ಇರುವಂಥ ಜಸ್ಟ್ ಸ್ಕ್ರ್ಯಾಪ್ಸ್ನೆಲ್ಲ ತಗೊಂಡು ಈ ರೀತಿಯಾದ ಒಂದು ಚಂದದ ಪಿಲ್ಲೋವನ್ನು ಮಾಡಿ ಮನೆಯನ್ನು ಅಲಂಕಾರ ಮಾಡಿಕೊಳ್ಬಹುದು. ಮಾಡೋದು ಬಿಡೋದು ನಿಮ್ಮ ನಿಮ್ಮ ಆಯ್ಕೆ. ಸೊ ಇದಾದ್ಮೇಲೆ ನಾನು ಏನಾದರೂ ತಣ್ಣ ಕುಡಿಯೋಣ ಅಂತ ಹೇಳಿ ಅಂದ್ಕೊಳ್ತಾ ಇದ್ದೆ. ಅಷ್ಟರಲ್ಲೇ ಹಸ್ಬೆಂಡು ಅರ್ಧ ಕಟ್ ಮಾಡಿರುವಂಥ ಕಲ್ಲಂಗಡಿ ಹಣ್ಣಿದೆ, ಅದನ್ನೇ ತಿನ್ನೋಣ ಅಂತ ಹೇಳಿದ್ರು. ಮತ್ತೆ ಅದನ್ನೇ ಇನ್ನೇನು ತಿನ್ನೋದು, ಸೊ ಅದರದ್ದು ಜ್ಯೂಸ್ ಮಾಡಿಬಿಡ್ತೀನಿ ಇರಿ ಅಂತ ಹೇಳಿದ್ದೆ ನಾನು. ಹಾಗಾಗಿ ಇವಾಗ ಅದನ್ನು ಚೆನ್ನಾಗಿ ಕಟ್ ಮಾಡಿಬಿಟ್ಟು ಅದರದ್ದೇ ಜ್ಯೂಸ್ ಮಾಡೋಣ ಅಂತ ಹೊರಟಿದ್ದೀನಿ. ಕಲ್ಲಂಗಡಿ ಹಣ್ಣು ತಿನ್ನೋದಕ್ಕೆ ತುಂಬಾ ಸ್ವೀಟಾಗಿ ಇದ್ದರೆ ಮಾತ್ರ ನನಗೆ ಇಷ್ಟ ಆಗುತ್ತೆ. ಕೆಲವೊಮ್ಮೆ ಅದೇನಂದರೆ ಬಿಸಿಲಿಗೆ ಹಣ್ಣಾಗ್ಬಿಟ್ಟಿರುತ್ತೆ, ಮತ್ತು ಅದರ ಕ್ರಂಚಿನೆಸ್ ಇರೋದಿಲ್ಲ, ಕೆಲವೊಂದು ಸಪ್ಪೆ ಇರುತ್ತೆ, ಅಂಥದ್ದೆಲ್ಲ ನಂಗೆ ತಿನ್ನೋಕೆ ಸ್ವಲ್ಪ ಬೋರು. ಅದಕ್ಕೆ ನಾನು ಆದಷ್ಟು ಸಕ್ಕರೆ ಅಥವಾ ಉಪ್ಪು ಈ ಥರ ಈ ರೀತಿ ಏನಾದರೂ ಹಾಕ್ಕೊಂಡು ತಿನ್ನೋಕ್ಕೆ ಇಷ್ಟಪಡ್ತೀನಿ. ಈಗ ನಾನು ಇಲ್ಲಿ ಮಿಕ್ಸರ್ ಜಾರ್ಗೆ ಈಗಾಗಲೇ ಕಟ್ ಮಾಡಿರುವಂಥ ಕಲ್ಲಂಗಡಿ ಹಣ್ಣು, ಅದಕ್ಕೆ ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಗೆ ರುಚಿಗೆ ತಕ್ಕಷ್ಟು ಸಕ್ಕರೆಯನ್ನು ಕೂಡ ಸೇರಿಸ್ಕೊಂಡು ಅದನ್ನು ರುಬ್ಬಿದ ನಂತರ ಈ ರೀತಿ ಸ್ಟ್ರೈನ್ ಮಾಡ್ಕೊಂಡಿದ್ದೀನಿ. ಸೊ ಬೀಜ ಎಲ್ಲ ತೆಗಿಯೋಕ್ಕೆ ಹೋಗಿಲ್ಲ, ಹೇಗಿದ್ರು ನಾನು ಸೋಸ್ಕೊಳ್ತೀನಲ್ಲ, ಹಾಗಾಗಿ ಇವಾಗ ಸರ್ವ್ ಮಾಡೋ ಟೈಮು. ತುಂಬಾ ರುಚಿಯಾಗಿ ಇರುತ್ತೆ. ಅದರಲ್ಲೂ ತುಂಬಾ ಕೋಲ್ಡ್ ಇಷ್ಟಪಡೋರು ಬೇಕಾದರೆ ಒಂದಷ್ಟು ಐಸನ್ನು ಕೂಡ ಸೇರಿಸ್ಕೊಂಡು ಕುಡಿಬಹುದು. ಈಗ ನಾವು ಇದನ್ನು ಆರಾಮಾಗಿ ಕುಡಿತೀವಿ. ಸೊ ಇಷ್ಟ ಆಗಿತ್ತು ಇವತ್ತಿನ vlog. ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. ಬಾಯ್ ಬಾಯ್.